ಕಳೆದ ನೀರಾವರಿ ಯೋಜನೆಯಲ್ಲಿ Menasiganahalli ಭಾಗದ ಕೆರೆಗಳಿಗೆ ನೀರು ತುಂಬಿಸುವ ಕಾರ್ಯ ಸಾಧ್ಯವಾಗಿರಲಿಲ್ಲ. ಆದರೆ ಈಗ ಸುಮಾರು 1 ಕೋಟಿ 70 ಲಕ್ಷ ವೆಚ್ಚದಲ್ಲಿ ಈ ಭಾಗದ ಕೆರೆಗಳಿಗೆ ನೀರು ತುಂಬಿಸುವ ಪೈಪ್‌ಲೈನ್ ಕಾಮಗಾರಿಗೆ ಶಾಸಕ CPYogeshwar ಅವರು ಚಾಲನೆ ನೀಡಿ ಮಾತನಾಡಿದರು. ನೀರಾ ಉತ್ಪಾದನೆ ಅತ್ಯಂತ ಲಾಭದಾಯಕ ವಿಚಾರ ಹಾಗೂ ನುಸಿ ರೋಗ ನಿವಾರಣೆಗಾಗಿ ಆಧುನಿಕ ಯಂತ್ರೋಪಕರಣಗಳಾದ ಟ್ರ್ಯಾಕ್ಟರ್, ಮಿಷಿನ್ ಒದಗಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ ಎಂದರು.
ನೀರ ಕುಡಿದ್ರೆ ನೀರದಲ್ಲಿ ಕಡಿಮೆ ಇದೆ. ಮಾಮೂಲಿ ಕಬ್ಬಿನ ರಸ ಕುಡಿದ್ರೆ ಏನು ಸಕ್ಕರೆ ಏರ್ತದೋ, ನೀರ ಕುಡಿದ್ರೆ ಸಕ್ಕರೆ ಏರುವುದಿಲ್ಲ. ಹಂಗಾಗಿ ಇದು ಬಹಳ ಶ್ರೇಷ್ಠವಾದಂತ ಪಾನೀಯ ಇದು. ಅದಕ್ಕೆ ಈಗ ನಿಮ್ಗೆಲ್ಲ ಇದೆಲ್ಲ ಗೊತ್ತಾಗುತ್ತೆ. ಈಗ ವಿರೂಪಾಕ್ಷಿ ಪುರದಲ್ಲಿ ಕಟ್ಸಿದೀನಿ, ಒಂದು 40-50 ಮರ ವಿರೂಪಾಕ್ಷಿ ಪುರದಲ್ಲಿ ಕಟ್ಸವ್ರು. ಈಗ ಬೇರೆ ಬೇರೆ ಕಡೆ ಪ್ರಯೋಗಗಳು ಶುರು ಮಾಡಿದೀವಿ. ಈಗೀಗ ಈಗೆಲ್ಲ ಜಾಸ್ತಿ ಮಾಡಿಸ್ತೀವಿ. ಹಂಗಾಗಿ ಸಕ್ಕರೆನ ಸುಲಭವಾಗಿ ತಯಾರು ಮಾಡುವ ಅದಕ್ಕೆ ಮಾರ್ಕೆಟ್ ಅನ್ನು ಕೂಡ ಬಹಳ ಇದೆ. ಅದನ್ನು ಎಲ್ಲ ಲಿಂಕೇಜ್ ಈಗ ಹುಡುಕ್ತಾ ಇದೀವಿ. ನಮ್ಮ ರೈತರು ನೀರ ಇಳಿಸಿ ಅವರೇನೆ ಒಂದೊಂದು ಎರಡೆರಡು ಮೂರು ಮೂರು ಊರಲ್ಲಿ ಸೇರ್ಕೊಂಡು ಸಕ್ಕರೆಯನ್ನ ತಯಾರು ಮಾಡ್ಬೋದು. ಬೆಲ್ಲ ತಯಾರು ಮಾಡಿಕೊಟ್ರೆ ನಾವು ಪೌಡರ್ ಮಾಡಿ ನಾವು ಮಾರಾಟ ಮಾಡ್ತೀವಿ. ಹಾಗಾಗಿ ಹತ್ತು ಹಲವಾರು ಯೋಜನೆಗಳು ಈ ರೀತಿ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾ, ನೀವು ಈಗಾಗಲೇ ಇದ್ರವರು ಪೈಪ್ ಲೈನ್ ಬಂದ ಮೇಲೆ ಪೂಜೆ ಮಾಡುವ ಅಂತ ಹೇಳ್ತಾವ್ರೆ. ಟೆಂಡರ್ ಆಗಿದೆ, ಪೈಪ್ ಲೈನ್ ತಂದು ಅದೆಲ್ಲ ನೋಡಿ ಒಳಗಡೆ ಎಲ್ಲ ಸಿಮೆಂಟ್ ಹಾಕಿ ತಂದಾಕೋಕೆ 3-4 ತಿಂಗಳು ಬೇಕೇನೆ? 25 ದಿವಸದಲ್ಲಿ ಒಂದ್ ತಿಂಗಳು ಅಂತ ಹೇಳಿ ಪೈಪ್ ಬರುತ್ತಾನೆ, ಹೋಯ್ತಾ ಬರ್ತಾ ನೋಡ್ಬೇಕಾದ್ರೆ ಪೈಪ್ ಬರೋದು ಅಂತ. ಇವತ್ತು ಎಷ್ಟು ತಾರೀಕು? ನೆಕ್ಸ್ಟ್ ಮಂತ್ ಕೊನೆಗೆ ಆಗಸ್ಟ್ ಎಂಡ್ಗೆ ಪೈಪ್ ಲೈನ್ ಬಂದ್ಬಿಟ್ಟದ್ರೆ ಇಲ್ಲಿಗೆ ಆಗಸ್ಟ್ ಎಂಡ್ಗೆ ಟೆಂಡರ್ ಆಗತ್ತೆ. ಕಾಂಟ್ರಾಕ್ಟರ್ ಹುಡುಗ ಸ್ಪೀಡಾಗಿ ಅವನೇ ತರ್ತೀನಣ್ಣ ಅಂತ ಹೇಳ್ತಾವನೆ. ಸ್ಟೀಲ್ ಪೈಪ್ ತಂದು ಜೋಡಿಸ್ತೀವಿ. ನಮಸ್ಕಾರ.
ಮೆಣಸಗಳ್ಳಿ ಗ್ರಾಮ ನಮ್ಮ ತಾಲೂಕಿನ ಒಂದು ಕೊನೆಯ ಗ್ರಾಮ ಆಗಿದ್ದು, ಕಳೆದ ಬಾರಿ ಏನು ನಾವು ಏತ ನೀರಾವರಿ ಯೋಜನೆ ಮಾಡಿದಾಗ ಈ ಗ್ರಾಮಕ್ಕೆ ಸಮರ್ಪಕವಾಗಿ ಕೆರೆ ತುಂಬಿಸೋ ಯೋಜನೆಗೆ ಅನುಕೂಲ ಆಗಲಿಲ್ಲ. ಈ ಗ್ರಾಮ ಒಂದು ಬಿಟ್ಟೋಗಿತ್ತು. ಭಾಳ ದೊಡ್ಡ ಗ್ರಾಮ ಮತ್ತು ಭಾಳಷ್ಟು ಜಮೀನು ಇರ್ತಕ್ಕಂಥ ಗ್ರಾಮ, ಸುತ್ತಮುತ್ತ ಸಾವಿರಾರು ಎಕರೆ ಭೂಪ್ರದೇಶ ಇರ್ತಕ್ಕಂಥ ಗ್ರಾಮ. ಹಾಗಾಗಿ ಇದನ್ನು ಸಂಪೂರ್ಣ ನೀರಾವರಿಗೆ ಒಳಪಡಿಸ್ಬೇಕು ಅಂತೇಳಿ ಇವಾಗ ಹೊಸದಾಗಿ ನಮ್ಮ ಪಂಪು ಮೋಟ್ರ ಸಾಮರ್ಥ್ಯವನ್ನು ಜಾಸ್ತಿ ಮಾಡಿದ್ದೀವಿ. ಹೊಸದಾಗಿ ಸಪ್ರೇಟು ಇದನ್ನು ಕಣ್ವನ ಎರಡು ಭಾಗ ಮಾಡಿ ಈ ಕಡೆಗೆ ಸಪ್ರೇಟ್ ಲೈನ್ ಮಾಡಿದ್ದೀವಿ. ಈಗ ಕೋಡಂಬಳ್ಳಿ ಮಾರ್ಗವಾಗಿ ಇದೇ ಸಪ್ರೇಟ್ ಲೈನು, ಆ ಕಡೆ ಸಪ್ರೇಟ್ ಲೈನು, ಎರಡು ಡಿವಿಷನ್ ಮಾಡಿ ಉನ್ನತೀಕರಣ ಮಾಡಿದ್ದೀವಿ. ಈಗ ನೇರವಾಗಿ ನೀರು ಈ ಕೆರೆಯ ಕೊನೆ ತನಕ ಹೋಗ್ತದೆ. ಈಗ ಅಲ್ಲಿ ಪಂಪ್ ಮಾಡಿದ್ರೆ ಗರ್ಕಳಿನಲ್ಲಿ ಅಲ್ಲ, ನಮ್ಮ ಇಗ್ಲೂರಲ್ಲಿ ಪಂಪ್ ಆದರೆ ಈಗ ನೀರು ನೇರವಾಗಿ ಮೆಣಸುಗಳ್ಳಿ ಕೆರೆಗೆ ಬಂದುಬಿಡ್ತದೆ. ಮೊದಲು ಬೇರೆ ಮೋಟ್ರ್ ಮಡಗಿ ತುಂಬಬೇಕಾಗಿತ್ತು. ಆವಾಗ ಕ್ಯಾಲ್ಕುಲೇಷನ್ ಮಾಡಿದಾಗ ಇದೆಲ್ಲ ಗಣನೆಗೆ ತಗೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ ಇಂಜಿನಿಯರಿಂಗ್ಗೆ. ಈಗ ಇಂಜಿನಿಯರ್ ಅವರೆಲ್ಲ ಸೇರಿಕೊಂಡು ಹೊಸದಾಗಿ ಮಾಡಿದ್ದೀವಿ, ಸಪ್ರೇಟ್ ಲೈನ್ ಮಾಡಿದ್ದೀವಿ. ಹೊಸ ಯೋಜನೆ ಇದು, ಮುಂದುವರಿದ ಯೋಜನೆ. ಈ ಊರಿಗೆ ಭಾಳ ಅನ್ಯಾಯ ಆಗಿತ್ತು. ಆ ನಿಟ್ಟಿನಲ್ಲಿ ಇವತ್ತು ಇನ್ನು 2-3 ತಿಂಗಳಲ್ಲಿ ಇದು ಯೋಜನೆ ಇದನ್ನು ಪೂರ್ಣಗೊಳಿಸ್ತೀವಿ. ಕಾಂಟ್ರಾಕ್ಟ್ರಿಗೆ ಟೆಂಡರ್ ಆಗಿದೆ ಅಂತೆ, 1 ಕೋಟಿ 70 ಲಕ್ಷಕ್ಕೆ ಟೆಂಡರ್ ಆಗಿದೆ. ಇದು ವಿಟ್ನನಹಳ್ಳಿಯಿಂದ ಇಲ್ಲಿಗೆ ಜಾಯಿನ್ ಮಾಡಬೇಕು. ವಿಟ್ನನಹಳ್ಳಿ ಕೆರೆಗೆ ನೀರು ಬಂದಿದೆ. ವಿಟ್ನನಹಳ್ಳಿ ಕೆರೆಯಿಂದ ಇಲ್ಲಿಗೆ ನೇರವಾಗಿ MS pipe, steel pipe ಮುಖಾಂತರ ಈ ಕೆರೆಗೆ ನೀರು ತುಂಬಿಸೋ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇದಾದಮೇಲೆ ಫಾರೆಸ್ಟಲ್ಲಿ ಕೂಡ ಒಂದು ಕೆರೆ ಕಟ್ಟಿದ್ದೀವಿ ಮೇಲ್ಗಡೆ, ಅದಕ್ಕೂ ಕೂಡ ರಾಮನಗರ ಲೈನಿಂದ ಮಾಡ್ತಾಯಿದ್ದೀವಿ. ಅದನ್ನು ಟೆಂಡರ್ ಕರಿತಾ ಇದ್ದೀವಿ. ಇನ್ನೊಂದು 20-25 ದಿವಸ ಆದಮೇಲೆ ಅದನ್ನು ಕೂಡ ಪೂಜೆ ಮಾಡ್ತೀವಿ. ಅಲ್ಲಿ ಇನ್ನೊಂದು ಹಳ್ಳ ಬರುತ್ತೆ, ಆ ಹಳ್ಳಕ್ಕೂ ಕೂಡ ಒಂದು ಚೆಕ್ ಡ್ಯಾಮ್ ಕಟ್ಟಬೇಕು. ಯಾಕೆ ಉದ್ದೇಶ ಏನಂದರೆ, ಈ ಊರಿನಲ್ಲಿ ಭೂಮಿ ಜಾಸ್ತಿ ಇದ್ರೂ ಕೂಡ ಕೆರೆಗಳೇ ಇಲ್ಲ. ನಾವೇ ಹಿಂದೆ ಹೊಸದಾಗಿ ಒಂದು ಕೆರೆ ಕಟ್ಟಿದ್ವಿ ಇದನ್ನ. ಇದಾದಮೇಲೆ ಅಲ್ಲೂ ನಾನೇ ಫಾರೆಸ್ಟ್ ಆಗಿ ಆಮೇಲೆ ಮಿನಿಸ್ಟರ್ ಆಗಿದ್ದಾಗ ಫಾರೆಸ್ಟ್ ಒಳಗೆ ಒಂದು ಕೆರೆ ಕಟ್ಟಿಸಿದ್ದೆ. ಈಗ ಅಲ್ಲಿ ಇನ್ನೊಂದು ಚೆಕ್ ಡ್ಯಾಮ್ ಕಟ್ಟಬೇಕು. ಅಲ್ಲೂ ಕೂಡ ಇದು ಸಂಪೂರ್ಣ ನೀರಾವರಿ ಮಾಡೋದ್ರ ಮುಖಾಂತರ ಈ ಊರಿಗಾಗಿರ್ತಕ್ಕಂಥ ನೀರಾವರಿಯ ವಂಚಿತ ಪ್ರದೇಶ ಏನಾಗಿದೆ ಅದನ್ನು ಸರಿ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ವಿ. ಇತ್ತೀಚಿನ ದಿನಗಳಿಗೆ ನಮ್ಮ ಸರ್ಕಾರದಲ್ಲಿ ಏನು ನಮ್ಮ ಹೊಸ ಏತ ನೀರಾವರಿ ಯೋಜನೆ ಯಾವ್ದ್ರಿಯಾ? ಹೊಸ ಏತ ನೀರಾವರಿ ಯೋಜನೆ ಆದರೆ ಈಗ ಆಗ್ತಾ ಇರೋದು ಇಗ್ಲೂರ್ಗೆ ಏನು ಅದೇ ಗೊತ್ತೇ ಆದರೂ ಹೆಂಗೆ ನಿಮಗೆ? ಈಗ ಸತ್ಯಗಾಲ ಯೋಜನೆಯಿಂದ ಇಗ್ಲೂರಿಗೆ ಶಾಶ್ವತವಾಗಿ ಇನ್ಮೇಲೆ ನೀರು ಬರ್ತದೆ. 3-4 TMC ನೀರು ಬರ್ತದೆ. ನೀವು ಯೋಚನೆ ಮಾಡಿ, ಈ ಸಾರಿ ಆದಂಥ ಅತಿವೃಷ್ಟಿ ಮಳೆಯಿಂದ ಸುಮಾರು 200 TMCಗಿಂತ ಹೆಚ್ಚಿಗೆ ನೀರು ತಮಿಳ್ನಾಡಿಗೆ ಹರಿದೋಯ್ತು. ತಮಿಳ್ನಾಡವರು ನೀರನ್ನು ಖ್ಯಾತನೇ ತೆಗಿತಾ ಇಲ್ಲ. ಬಹುಶಃ ಒಂದು ಸಾರಿ ಮಳೆ ಊದಿ ನಾವೆಲ್ಲ ಕೆರೆ ಕಟ್ಟೆ ತುಂಬಿಸಿದ್ರೆ ನಮ್ಮ ಈ ಭಾಗದ ಜನಗಳಿಗೆ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಈ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಉಳಿಕೆ ಕಾಮಗಾರಿಗಳಿಗೆಲ್ಲ ಟೆಂಡರ್ ಮಾಡಿದ್ದೀವಿ, ಎಲ್ಲ ಚಾಲನೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ taluk ಸಮೃದ್ಧಿಯಾಗಿ ನೀರಾವರಿಗೆ ಇಡೀ ಮೂಲೆ ಮೂಲೆಯೂ ಒಳಪಡ್ತದೆ.
ಕಾವೇರಿ ನೀರಾವರಿ ನಿಗಮದ ಅಭಿಯಂತರ ಆದ ಸುರೇಶ್, ರೈತ ಮುಖಂಡ ಪುಟ್ಟಸ್ವಾಮಿ ಮಾತನಾಡಿದರು.
ನಮ್ಮದು ಮೆಣಸಿನಹಳ್ಳಿ ಕೆರೆಗೆ 273 mm ಅಂದ್ರೆ ಒಂದಡಿ ಪೈಪು ಸ್ಯಾಂಕ್ಷನ್ ಆಗಿದೆ.
ಕಬ್ಬಣದ ಪೈಪು. ಇದನ್ನ ನಾವು ಬುವಳ್ಳಿಯಿಂದ ಏನು ವಿಟ್ಟನಹಳ್ಳಿ ಕೆರೆಗೆ, ಮತ್ತೆ ಆಮೇಲೆ ಗೊಲ್ರಳ್ಳಿ ಕೆರೆ, ಅದಾದ್ಮೇಲೆ ಬಿವಿಹಳ್ಳಿ ಕೆರೆಗೆ ಏನು ಪೈಪ್ ಲೈನ್ ಹೋಗಿದೆ. ವಿಟ್ಟನಹಳ್ಳಿ ತಾವು ನಮ್ದು ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನದಿಂದ ಟ್ಯಾಪಿಂಗ್ ಮಾಡ್ಕೊಂಡು ಮೆಣಸಿನಹಳ್ಳಿ ಕೆರೆಗೆ ಮಾಡ್ತಾ ಇದೀವಿ ನಾವು. ಈಗಾಗಲೇ ಈ ಕಾಮಗಾರಿಗೆ ಅಪ್ರೂವಲ್ ಆಗಿ ಟೆಂಡರ್ ಕೂಡ ಆಗಿದೆ. ಸೊ ಟೆಂಡರ್ ಆಗಿ ಇವಾಗ ನಾವು ಪೈಪ್ ಆರ್ಡರ್ ಮಾಡ್ತಾ ಇದೀವಿ. ಪೈಪ್ ಆರ್ಡರ್ ಆಗ್ತಿದಂಗೆ ಅದರದ್ದು ಕ್ವಾಲಿಟಿ ಅಶೂರೆನ್ಸ್ ಪ್ಲಾನ್ ಎಲ್ಲ ಬಂದಾದ್ಮೇಲೆ ನಾವು ಕಾಮಗಾರಿ ಇಮಿಡಿಯೇಟ್ ಆಗಿ ಶುರು ಮಾಡ್ಕೊಳ್ತೀವಿ. ಹಾಗೆ ಈ ಭಾಗದಲ್ಲಿ ಉಜ್ಜಳ್ಳಿ ಕೆರೆ ಮತ್ತೆ ಬೋಳ್ಳಿ ಕೆರೆ, ಹಾಗೆ ಮತ್ತೆ ನಮ್ದು ಸಿಂಗರಾಜಪುರ ಲಕಾಣಿಕಟ್ಟೆ, ಸೊ ಅದು ಕೂಡ ಅಪ್ರೂವಲ್ ಆಗಿದೆ. ಅದನ್ನು ಮತ್ತೆ ಇವಾಗ ಮುಂದಿನ ದಿನಗಳಲ್ಲೇ ತಗೊಳ್ತಾ ಇದೀವಿ. ಅಪ್ರೂವಲ್ ಆಗಿ ಸ್ಯಾಂಕ್ಷನ್ ಆಗಿ ಟೆಂಡರ್ ಕೂಡ ಆಗಿದೆ ಅದು ಕಾಮಗಾರಿಗಳು ಕೂಡ. ಮತ್ತೆ ಇನ್ನು ಉಳಿದಂತೆ ಇವಾಗ ನಾವು ಆಲ್ರೆಡಿ ಪಂಪು ಮೋಟರ್ಗಳು ಆನ್ ಮಾಡಿದೀವಿ. ಅದು ನಮ್ಮ ಕೋಡಂಬಳ್ಳಿ ಕೆರೆ ತುಂಬ್ತಾ ಇದೆ. ಸೊ ಕೋಡಂಬಳ್ಳಿ ಕೆರೆ ತುಂಬಿದಂಗೆ ಇವಾಗ ಮುಂದಿನ ವಾರದಲ್ಲಿ ಕೋಡಂಬಳ್ಳಿ ಕೆರೆ ಆಫ್ ಮಾಡಿ ಈ ಕಡೆ ಭಾಗಕ್ಕೆ ನಾವು ನೀರು ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಯಾವ ಕೇಳ್ತಾರೆ, ಬರುವ ಉದ್ದಕ್ಕೂ ಕೇಳಿದ್ರು ನನ್ನ.
ಇನ್ನ ಸರ್, ಹಾ ಸರ್, ನೆಕ್ಸ್ಟ್ ವೀಕ್ ಖಂಡಿತ ಬಿಡ್ತಾ ಇದೀವಿ ಸರ್.
ಮುಂದುವಾರ ಬಿಡ್ಬೇಕು ಈ ಕಡೆಗೆ.
ಈಗ ಕೋಡಂಬಳ್ಳಿ ಕೆರೆ ಆಫ್ ಮಾಡ್ಕೊಂತೀವಿ ಸರ್. ಆಫ್ ಮಾಡ್ಕೊಂಡು ಈ ಕಡೆಗೆ ನಾವು ಬಿಡ್ತೀವಿ ಸರ್. ಸರ್, ರಾಯರ್ ಕೆರೆದು ನಾವು ಮಾಡಿದಾಗ ಟೆಸ್ಟ್ ಮಾಡಿದಾಗ ಏನೋ ಪ್ರಾಬ್ಲಮ್ ಇರಲಿಲ್ಲ. ಬಟ್ ಇವಾಗ ಏನೋ ಟ್ರಕ್ ಏನೋ ಹೋಗಿ ಏನೋ ಇದಾಗಿದೆ ಅಂತ ಹೇಳ್ತಿದ್ದಾರೆ. ಅದನ್ನ ನಾವು ನೋಡ್ತೀವಿ ಸರ್, ಇದು ಮಾಡ್ಕೊಂಡು.
ಪೈಪ್ ಲೈನ್ ಮಾಡೋದು ಎರಡಪ್ಪನೂ ಹೋಗೋದು. ರಾಯಕೆರೆಗೆ ಮಾಡುತ್ತಾ ಒಂದು ಗುಂಡಿ ನೀರು ತುಂಬಲಿಲ್ಲ.
ಇಲ್ಲ ಇಲ್ಲ, ಅದಲ್ಲ ಅದಲ್ಲ, ಹೊಸದಾಗಿ ಮಾಡೋದಲ್ಲ, ಆ ಲೈನ್ ಹೇಳ್ತಿರೋದು ಇವಾಗ. ಅದಲ್ಲ.
ಹೊಸ್ದಾಗ್ ಮಾಡಿದ್ರಲ್ಲೇ ಆಗಿಲ್ಲ, ಹೊಸಳಿ ಕಿತ್ಕೋತಾರೆ ಬಿಟ್ಟಾಗ.
ಇವಾಗ ಸರ್, ಇವಾಗ ಹೊಸ ಪೈಪ್ ಲೈನ್ ನಾವೇನು ಅಪ್ರೂವ್ ಮಾಡಿದೀವಿ, ಇವಾಗ ಕಾಮಗಾರಿ ಏನಾಗಿದೆಯಲ್ಲ ಅದು ನಾವು ಇವಾಗ ಗರ್ಕಳ್ಳಿ ಹತ್ರ ನಾವು ಹೊಸ ಪಂಪು ಮೋಟರ್ಗಳನ್ನ ಫಿಕ್ಸ್ ಮಾಡ್ಬಿಟ್ಟು ಅಪ್ ಟು ನಮ್ಮ ಕೋಡಂಬಳ್ಳಿ ಬ್ರಾಂಚ್ ಮಿಂಗಳ್ಳಿ ಹತ್ರ ಏನ್ ಬರ್ತದೆ ಅಲ್ಲಿವರೆಗೂ ಪೈಪ್ ಲೈನ್ ತಗೊಂಡ್ಬಂದು ಆಮೇಲೆ ಕೋಡಂಬಳ್ಳಿ ಬ್ರಾಂಚ್ ನ ಅದಕ್ಕೆ ಕನೆಕ್ಟ್ ಮಾಡ್ಕೊಂಡು ಇದನ್ನ ಮಾಡೋದಕ್ಕೆ ಅಂತ ಹೇಳಿ ಮಾಡಿರೋದು. ಇವಾಗ ಅದಕ್ಕೋಸ್ಕರನೇ ನಾವು ರಾಯರ್ಕೆರೆಗೂ ಮಾಡಿರೋದು ಅದೇ ಭಾಗದಲ್ಲೇನೆ. ಸೊ ರಾಯರ್ಕೆರೆಗೆ ನೀರ್ ಬರೋದನ್ನು ನಾವು ಅಲ್ಲಿ ಏನು ಗರ್ಕಳ್ಳಿ ತಾವು ಏನು ಹೊಸ ಪಂಪು ಮೋಟರ್ಗಳನ್ನ ಹಾಕಿದೀವಿ, ಕೋಡಂಬಳ್ಳಿ ಕೆರೆವರೆಗೂ ಕನೆಕ್ಟ್ ಮಾಡ್ತೀವಿ. ಅದಾದ್ಮೇಲೆ ಪ್ರೆಷರ್ ಬರೋದು. ಬಟ್ ಇವಾಗ ಇರೋ ಎಕ್ಸಿಸ್ಟಿಂಗ್ ಸ್ಕೀಮ್ ಇಂದ ಅದನ್ನ ಟ್ರಯಲ್ ಮಾಡಿದೀವಿ ಅಷ್ಟೇ ಅಲ್ಲಿಗೆ. ಸೊ ಅದರಿಂದ ಕೆರೆ ತುಂಬಕ್ಕೆ ಅಂತ ಮಾಡಿಲ್ಲ ನಾವು ಹೊಸ ಲೈನ್ ಮಾಡಿರೋದು. ಅದಾದ್ಮೇಲೆ ಆಗುತ್ತೆ ಅದು.
ಏನು ಪ್ರಾರಂಭ ಆಗಿದೆಯೋ ಇದು ಕಳೆದ 12 ವರ್ಷಗಳ ಹಿಂದಿನಿಂದ ಸಮಗ್ರ ಮತ್ತು ಶಾಶ್ವತ ನೀರಾವರಿ ಆಗಬೇಕು ಅನ್ನುವಂಥ ನಮ್ಮ ಕನಸು ಇನ್ನೂ ಈಡೇರದೇ ಇರತಕ್ಕಂಥದ್ದು ಭಾಳ ನೋವಾಗ್ತಿದೆ. ತಾಲೂಕಿನ ಗಡಿ ಭಾಗ ಏನು ಕೆರೆ ಇಲ್ಲಿ ಈ ಭಾಗದ ಧ್ರುವ ಫಸಲುಗಳು, ಅದರಲ್ಲೂ ಎಲೆ ತೋಟ, ತೆಂಗಿನ ಮರ, ಮಾವಿನ ಮರಗಳೆಲ್ಲ ಕೂಡ ಸಂಪೂರ್ಣ ಕಳೆದ 2 ವರ್ಷಗಳ ತಾಪಮಾನ ಮತ್ತು ಬರಗಾಲದ ಕಾರಣಕ್ಕಾಗಿ ಒಣಗೋಗಿರ್ತಕ್ಕಂಥ ದೃಶ್ಯ ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಕುಡಿಯೋ ನೀರಿಗೂ ಕೂಡ ತದ್ವಾರ ಉಂಟಾಗಿದೆ. ಈ ಸಂದರ್ಭದಲ್ಲಿ ಈ ಕಟ್ಟಕಡೆಯ ಕೆರೆಗೆ ನೀರು ತುಂಬಿಸ್ತಕ್ಕ ಅಗತ್ಯವಾದಂಥ ಪೈಪ್‌ಲೈನ್ ಕಾಮಗಾರಿ ಇವತ್ತೇನು ಪ್ರಾರಂಭ ಆಗ್ತಿದೆ, ಪೂಜೆ ಮಾಡಿದ್ರು, ಇದು ಒಂದು ಒಳ್ಳೆಯ ಬೆಳವಣಿಗೆ. ಈ ಮುಖಾಂತರ ಈ ಏನು ಮೆಣಸಿನಹಳ್ಳಿ, ಬೂವಳ್ಳಿ ಅಂತಂದರೆ ಈ ಭಾಗದಲ್ಲಿ ವೀಳ್ಯದೆಲೆ ಹೆಸರುವಾಸಿ. ಆ ತೋಟಗಳು ಜೀವಂತ ಉಳಿಬೇಕು ಅಂದರೆ, ತೋಟದ ಫಸಲುಗಳು ಜೀವಂತ ಉಳಿಬೇಕು ಅನ್ನೋದಾದರೆ, ಆರ್ಥಿಕವಾಗಿ ರೈತರ ಕುಟುಂಬಗಳು ಸದೃಢ ಆಗಬೇಕು ಅನ್ನೋದಾದರೆ ನೀರಾವರಿ ಅಂತಕ್ಕಂಥದ್ದು ಭಾಳ ಮುಖ್ಯ. ನೀರಾವರಿ ಅನ್ನುವಾಗ ಅಂತರ್ಜಲ ರಕ್ಷಣೆ ಮಾಡಲಿಕ್ಕೆ ಈ ರೀತಿ ಕೆರೆಗಳನ್ನ ತುಂಬಿಸುವಂಥ ಹಿನ್ನೆಲೆಯಲ್ಲಿ ಈ ಯೋಜನೆ ಇಡೀ ರಾಜ್ಯ ರಾಷ್ಟ್ರಕ್ಕೆ ಮಾದರಿಯಾಗಿರ್ತಕ್ಕಂಥದ್ದು ಅಂತೇಳಿ ನಾವು ಕೇಳಿದ್ದೀವಿ. ಅದಷ್ಟೇ ಅಲ್ಲ, ಪ್ರಕೃತಿಗೆ ಪೂರಕವಾದಂಥದ್ದು, ಪ್ರಾಣಿ ಪಕ್ಷಿಗಳಿಗೆ ಎಲ್ಲಕ್ಕೂ ಕೂಡ ಆದ್ಯತೆ ಕೊಟ್ಟಂಥ ಒಂದು ಈ ಯೋಜನೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಜನ ಜಾನುವಾರುಗಳ ರಕ್ಷಣೆ, ಹೈನುಗಾರಿಕೆಗೆ ಬೆಂಬಲ ಆಗ್ತಾ ಇರ್ತಕ್ಕಂಥದ್ದು, ರೇಷ್ಮೆ ಕೃಷಿಗೆ ಬೆಂಬಲ ಆಗ್ತಾ ಇರ್ತಕ್ಕಂಥದ್ದು ಒಂದು ಒಳ್ಳೆ ಬೆಳವಣಿಗೆ ಆಗ್ತದೆ. ಕೃಷಿ ಜೀವಂತವಾಗಿರಲಿಕ್ಕೆ ನೀರಾವರಿ ಯೋಜನೆ ಅಗತ್ಯವಾಗಿ ಬೇಕಾಗುತ್ತೆ. ತೂಬು ತೆಗೆದು ಯಾರು ನೀರಾವರಿ ಮಾಡಲಿಕ್ಕೆ ಈ ತಾಲೂಕಲ್ಲಿ ಈ ಯೋಜನೆ ಸಾಧ್ಯ ಆಗಿಲ್ಲ. ಅರ್ಥಾತ್ ಅಂತರ್ಜಲ ರಕ್ಷಣೆ ಆಗೋದ್ರ ಮುಖಾಂತರ ಎಲ್ಲ ಬೆಳೆಗಳು ಒಂದಷ್ಟು ಪ್ರಮಾಣದಲ್ಲಿ ಹಸಿರಾಗಿದ್ದು ರೈತ ಕುಟುಂಬಗಳು ಕೂಡ ಹಸಿರಾಗಿರಲಿಕ್ಕೆ ಸಾಧ್ಯ ಅನ್ನುವಂಥ ಅಭಿಪ್ರಾಯ. Thank you.
ಇದೇ ಸಂದರ್ಭದಲ್ಲಿ ಬಮೂಲ್ ನಿರ್ದೇಶಕ S Lingesh Kumar, Singarajapura Rajanna, DK Kantharaj, PD Raju, Buvalli Chandru, Shanbhognalli Pradeep, Kavya ಹಾಗೂ ಇತರರು ಹಾಜರಿದ್ದರು.